ಆಫ್ ಮಾಡು.
ಗ್ಯಾಸ್ ಆಫ್ ಮಾಡ್ಬೇಕಾ?
ಹ್ಞೂ. ವೇಲ್ ಎಲ್ಚಿ ನಿನ್ನದು ಇಲ್ಲೇ ಇದೆಯಲ್ಲ.
Hi friends, good evening, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಸೆಪ್ಟೆಂಬರ್ 26ನೇ ತಾರೀಕು ಗುರುವಾರ, ಸಾಯಂಕಾಲ 5:20 ಆಗ್ತಾ ಬಂತು. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ಸುಮ್ಮನೆ ಹಾಗೆ ಹೋಗ್ತಾ ಇದ್ದೀವಿ. ನನಗೂ ಕೂಡ ತುಂಬ ತಲೆನೋವಿತ್ತು ಇವತ್ತು. ಹಾಗೆ ತನುನು ತುಂಬ ಬೇಗ ಎದ್ದಂತಾಳೆ. ಡೈಲಿ 4:30 5 ಗಂಟೆಗೆಲ್ಲ ಎದ್ಬಿಡ್ತಾಳೆ ಓದೋದಕ್ಕೆ ಅಂತೇಳಿ. ಮತ್ತು ಸ್ಕೂಲಿಂದ ಬಂದಾದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಮತ್ತೆ ಓದುತ್ತಾ ಕೂತ್ಕೋತಾಳೆ. ಅವಳಿಗೂ ಕೂಡ ಸ್ಟ್ರೆಸ್ ಆದಂಗೆ ಆಗಿರುತ್ತೆ. ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಬಂದರೆ ಅವಳಿಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಸಾಯಂಕಾಲ ಅವಳು ಕೂಡ ಆರಾಮಾಗಿ ಕೂತ್ಕೊಂಡು ಓದ್ಕೋತಾಳೆ ಅಂತೇಳಿ ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಈಗ ತಾನೇ ಡ್ಯೂಟಿಯಿಂದ ಬಂದರು. ಬನ್ನಿ ಹೊರಗೆ ಅಂತ ಅವರೇ ಕರೆದ್ರು. ಹಂಗಾಗಿ ನಾನು ತನು ಇಬ್ಬರೂ ಇವಾಗ ಹೋಗ್ತಾ ಇದ್ದೀವಿ ನನ್ನ ಹಸ್ಬೆಂಡ್ ಜೊತೆ. ಅಲ್ಲೇ ಪಾರ್ಕ್ ಹತ್ರ ಸ್ವಲ್ಪ ಹೊತ್ತು ಸುತ್ತಾಡ್ಸ್ಕೊಂಬರೋಣ ಅಂತಲೇ ಅಂದ್ಕೊಂಡೆ. ಲೇಟ್ ಆಗಿಬಿಡುತ್ತೆ, ಮತ್ತೆ ಓದ್ಕೊಳ್ಬೇಕು. ನೆಕ್ಸ್ಟ್ ಡೇ ಬೇರೆ ಕೆಮಿಸ್ಟ್ರಿ ಇತ್ತು. ಕೆಮಿಸ್ಟ್ರಿ ಎಲ್ಲ ಪೂರ್ತಿ ಓದಿದ್ಲು, ಆದರೂ ಒಂದು ಸತಿ ರಿವೈಸ್ ಮಾಡಬೇಕಲ್ವಾ.
ಶೃಂಗೇರಿ ಮತ್ತೆ ಮೈಸೂರು ದಸರಾ ಮತ್ತೆ ಇನ್ನೇನಮ್ಮ ಇನ್ನೆಲ್ಲಮ್ಮ
ಹ್ಮ್, ಮೈಸೂರು ದಸರಾ ಹೋಯ್ತಾರ?
ಏ ಇದಕ್ಕೆ ಮಂತ್ರಾಲಯಕ್ಕೆ
ಮಂತ್ರಾಲಯ ಮಂತ್ರಾಲಯ.
ಯಾವಾಗ ಯಾವಾಗ?
ಕೇಳ, ನೀವೇ ದುಡೀರಿ, ಶಕ್ತಿ ಕೊಡುತ್ತೆ ದೇವ್ರು.
ನಮ್ಮನೇಲಿ ಯೂಶ್ವಲಿ ಇದೇ ಥರ ಮಾತುಕತೆ ನಡೀತಾ ಇರುತ್ತೆ. ಈ ಸಲ ತನುಗೆ ದಸರಾಗೆ ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಕಣಪ್ಪ ಅಂತ ಕೇಳ್ತಾ ಇದ್ಲು. ನನ್ನ ಹಸ್ಬೆಂಡು ದುಡ್ಡಿಲ್ಲ, ದೇವ್ರ ಹತ್ರ ದುಡ್ಡಿಸ್ಕೊಟ್ಬಿಡು ಹೋಗೋಣ ಅಂತೆ ಅಂತ ಹೇಳ್ಬಿಟ್ಟು ಈ ರೀತಿ ಸಿಲ್ಲಿಯಾಗಿ ಆನ್ಸರ್ ಕೊಡ್ತಾ ಇರ್ತಾರೆ. ತನು ಅದಕ್ಕೆ ತಕ್ಕಾಗಿ ಏನಾದರೂ ಒಂದು ಆನ್ಸರ್ ಕೊಡ್ತಾ ಇರ್ತಾಳೆ. ಒಟ್ಟಾರೆ ಸೀರಿಯಸ್ ಕನ್ವರ್ಸೇಷನ್ ಕಡಿಮೆನೇ. ಈ ಥರ ಏನಾದರೂ ತಮಾಷೆ ಮಾತುಗಳಂತೂ ಇದ್ದೇ ಇರುತ್ತೆ. ಏನಾದರೂ ಓದ್ತಾ ಇದ್ದಾಳೆ ಅಂದಾಗ ಮಾತ್ರ ಸೈಲೆಂಟಾಗಿರ್ತೀವಿ ಅಷ್ಟೇ, ಇಲ್ಲಾಂದರೆ ಏನಾದರೂ ಒಂದೊಂದು ಮಾತಾಡ್ತಾ ಇರ್ತೀವಿ ನಾವು. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ಫ್ಯಾಮಿಲಿಯಲ್ಲಿ ಮಾತುಕತೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬರ ಮಧ್ಯೆ ಒಬ್ಬರು ಬಾಂಡಿಂಗ್ ಬೆಳೆಯೋಕ್ಕೂ ಕೂಡ ಮಾತುಕತೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಗಂಡ ಹೆಂಡತಿ ನಡುವೆ ಇರ್ಬೋದು, ಮಕ್ಕಳ ನಡುವೆ ಇರ್ಬೋದು. ಚೆನ್ನಾಗಿ ನಾವು ಮಾತಾಡಿದಷ್ಟು ನಮ್ಮ ಸಂಬಂಧಗಳು ಇನ್ನೂ ಕೂಡ ಚೆನ್ನಾಗಿರುತ್ತೆ ಅನ್ನೋದು. ಆದರೆ ಯಾವುದೇ ಮಾತು ನಾವು ಮಾತಾಡ್ತಾ ಇದ್ದೀವಿ ಅಂದಾಗಲೂ ಕೂಡ ಅಲ್ಲಿ ಒಂದು ಹೆಲ್ದಿ ಮಾತುಕತೆ ಇರಬೇಕಷ್ಟೇ. ಒಳ್ಳೆ ರೀತಿಯಾದಂಥ ಮಾತುಕತೆ ಇದ್ದರೆ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಮತ್ತು ಇನ್ಯಾರ್ದೋ ಮೇಲೆ ಕಂಪ್ಯಾರಿಟಿವ್ ಮಾಡಿ ಇನ್ಯಾವುದೋ ವಿಷಯಗಳ ಬಗ್ಗೆ ಜಗಳ ಮಾಡೋ ಥರ ವಾದ ವಿವಾದಗಳಾಯಿತು ಅಂದರೆ ಅಲ್ಲಿ ಕೂಡ ಜಗಳಗಳು ಕ್ರಿಯೇಟ್ ಆಗುತ್ತೆ. ಸಾಧ್ಯವಾದಷ್ಟು ತಾಳ್ಮೆ ಮುಖ್ಯ ಮನುಷ್ಯನಿಗೆ. ಎಷ್ಟು ತಾಳ್ಮೆ ಆಗಿರ್ತಾನೋ ಅಷ್ಟು ಕೂಡ ಒಳ್ಳೆಯದಾಗುತ್ತೆ. ನಮ್ಮನೇಲಿ ಸ್ವಲ್ಪ ಜಗಳ ಕಡಿಮೆನೇ. ಯಾವ ವಿಷಯಕ್ಕೂ ನಾವು ಅಷ್ಟೊಂದೆಲ್ಲ ಜಗಳ ಆಡಲ್ಲ. ಜಗಳ ಆಡೋದೇ ಇಲ್ಲ ಅಂತ ಹೇಳಲ್ಲ, ಏನಾದರೂ ಒಂದು ವಿಷಯದಲ್ಲಿ ಆಡ್ತೀವಿ, ಆದರೆ ತುಂಬ ಕಡಿಮೆ ಜಗಳ ಆಡೋದು.
ಓಕೆ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ವಿಷಯ ನಾನು ಶೇರ್ ಮಾಡಬೇಕು ಅಂತ ಅನ್ಕೋತೀನಿ. ಮೊನ್ನೆ ತನುದ್ ಬರ್ತಡೇ ವೀಡಿಯೋಸ್ ಹಾಕಿದ್ನಲ್ಲ, ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗ್ಬಿಡ್ತು, ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ಒಬ್ಬೊಬ್ಬರು ಕಮೆಂಟ್ಸ್ ಕೂಡ ಅಷ್ಟು ಚೆನ್ನಾಗಿದೆ, ಎಲ್ಲರೂ ಕಮೆಂಟ್ಸು ಓದಿದೆ, ಇನ್ನೂ ನನಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ತುಂಬ ಕಮೆಂಟ್ಸ್ ಬಂದಿರೋದ್ರಿಂದ ಎಲ್ರಿಗೂ ಕೂಡ thank you so much. ಯಾಕೆ ಅಂತಂದರೆ ಇಷ್ಟು ಪ್ರೀತಿಯಿಂದ ನನಗೆ ಕಮೆಂಟ್ಸ್ ಹಾಕಿದ್ದೀರಾ, ನನ್ನ ಮಗಳಿಗೆ ಬ್ಲೆಸ್ ಮಾಡಿದ್ದೀರಾ, ವಿಶ್ ಮಾಡಿದ್ದೀರಾ, thank you so much. ಒಮ್ಮೊಮ್ಮೆ ನಮ್ಮವರೇ ನಮಗೆ ಒಂದು ವಿಶ್ ಮಾಡಲ್ಲ, ಒಂದು ಬ್ಲೆಸ್ ಮಾಡಲ್ಲ. ಅಂಥದ್ರಲ್ಲಿ ನಂಗೆ ನಿಜವಾಗ್ಲೂ ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಕೆಲವೊಮ್ಮೆ ಏನಾದರೂ ಬೇಜಾರಾದಾಗ ಬೇಡ ಅತ್ಲಾಗ ಯೂಟ್ಯೂಬ್ ಬೇಡ, ಏನು ಬೇಡ ಅನಿಸುತ್ತೆ, ಖಂಡಿತ ಅನಿಸಿದೆ ನನಗೆ. ಬಟ್ ಒಮ್ಮೊಮ್ಮೆ ಅನಿಸುತ್ತೆ, ನಿಜವಾಗ್ಲೂ ಇಷ್ಟೊಂದು ಜನ ಪ್ರೀತಿ ಕೊಡ್ತಾರೆ, ಇಷ್ಟೊಂದು ಜನ ನಮ್ಮನ್ನು ಇಷ್ಟಪಡ್ತಾರೆ, ಅದಕ್ಕಿಂತ ಮಿಗಿಲಾದದ್ದು ಇನ್ನೊಂದು ವಿಷಯ ಬೇರೆ ಇಲ್ಲ ಅಂತ ಅನಿಸುತ್ತೆ ನನಗೆ. ಇನ್ನೊಂದು ವಿಷಯ ಬೇರೆ ಇಲ್ಲ, ನಮ್ಮ ಮಕ್ಳಿಗೆ ಇಷ್ಟೊಂದು ಪ್ರೀತಿ ಕೊಡ್ತಾಯಿದ್ದಾರೆ, ಇಷ್ಟೊಂದು ಚೆನ್ನಾಗಿ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಅವ್ರ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡೋದ್ರಿಂದ ನನ್ನ ಮಗಳಿಗೂ ಒಳ್ಳೇದಾಗ್ಬೋದು, ನಮ್ಮ ಫ್ಯಾಮಿಲಿಗೂ ಒಳ್ಳೇದಾಗ್ಬೋದು ಅನ್ನೋದಷ್ಟೇ ನನ್ನ ಥಾಟ್ಸಲ್ಲಿರುತ್ತೆ. ಯಾರೆಲ್ಲ ವಿಶ್ ಮಾಡಿದ್ದೀರಾ, ಯಾರೆಲ್ಲ ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ದೀರಾ, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ನನಗೆ ಒಬ್ಬೊಬ್ಬರು ಕಮೆಂಟ್ಸಲ್ಲಿ ನೋಡಿದಾಗ ಕಣ್ಣಲ್ಲಿ ನೀರು ಬಂತು. ನಾನು ಒಂದೊಂದು ಸತಿ ಅಂದ್ಕೋತೀನಿ, ನನ್ನ ಕೈಲಿ ಏನಾದ್ರು ಆಗದಿಲ್ದಾಗ ಸರಿ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ಯೂಟ್ಯೂಬ್ ಬೇಡ ಅಂತ ಅನ್ಕೋತೀನಿ. ಬಟ್ ನನಗೆ ಒಂದೊಂದು ಸತಿ ಏನನ್ಸುತ್ತೆ, 100 ವ್ಯೂಸ್ ಬಂದರೂ ಪರವಾಗಿಲ್ಲ, ನಾನು ಯೂಟ್ಯೂಬ್ ಬಿಡಬಾರ್ದು ಅಂತ ಅನಿಸುತ್ತೆ. ಯಾಕೆ ಅಂದರೆ ನಾನು ಲಾಕ್ಡೌನ್ ಟೈಮಲ್ಲಿ ಇದ್ದಾಗಲೂ ಕೂಡ ನಾನು ಫೈನಾನ್ಷಿಯಲಿ ಎಷ್ಟು ನಾನು ಸ್ಟೇಬಲಾಗಿದ್ದೆ, ಯೂಟ್ಯೂಬಿಂದ ನಾನು ಅಷ್ಟು ಸ್ಟೇಬಲಾಗಿರೋಕ್ಕೆ ಸಾಧ್ಯ ಆಯಿತು. ತುಂಬ ಕಷ್ಟ ಇತ್ತು ಸ್ಟಾರ್ಟಿಂಗಲ್ಲಿ. ಯೂಟ್ಯೂಬ್ ಅಂತ ಮಾಡಿದ್ರಿಂದ ಅದರಿಂದ ಬಂದಿದ್ದ ಪೇಮೆಂಟು, ಅದರಿಂದನೇ ನನಗೆ ಎಷ್ಟೋ ತಿಂಗಳುಗಳ ಕಾಲ ನನಗೆ ಲಾಕ್ಡೌನ್ ಟೈಮಲ್ಲೆಲ್ಲ ಜೀವನ ಮಾಡೋದಕ್ಕಾಯಿತು. ಹಾಗಾಗಿ ಆ ಯೂಟ್ಯೂಬಿಗೆ ಯಾವಾಗಲೂ ಚಿರಋಣಿ ಆಗಿರಬೇಕು, ನಿಮ್ಮೆಲ್ಲರ ಪ್ರೀತಿಗೂ ನಾನು ಚಿರಋಣಿ ಆಗಿರಬೇಕು. ಅದು ನನ್ನ ಮೈಂಡಲ್ಲಿ ಯಾವತ್ತೂ ಕೂಡ ಇರುತ್ತೆ. ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದು ನಿಮ್ಗೆಲ್ರಿಗೂ ಕೂಡ thank you so much. ನಿಮ್ಮೆಲ್ಲರ ಪ್ರೀತಿ ಆರೈಕೆಯಿಂದ ನನ್ನ ಮಗಳು ಜೀವನ ಯಾವಾಗಲೂ ಖುಷಿಯಾಗಿರಬೇಕು ಅಂತಲೇ ನಾನು ಅಂದ್ಕೊತೀನಿ. ನಿಜವಾಗ್ಲೂ ತುಂಬ ಎಮೋಷ್ನಲ್ ಆದೆ ನಾನು ನಿನ್ನೆ ಮೊನ್ನೆ. ಬಟ್ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ತುಂಬ ಕಮೆಂಟ್ಸ್ ಬಂದಿದೆ. ಸುಮಾರು ಒಂದು 200 ಜನ ಅಷ್ಟು ನಾನು ಕಮೆಂಟ್ಸ್ ರಿಪ್ಲೈ ಮಾಡಿದ್ದೀನಿ. ಇನ್ನೂ ಕೂಡ ತುಂಬ ಒಂದು 200, ಇನ್ನೊಂದು 400, 500, 400 ಇರ್ಬೋದೇನೋ ಆ ಕಮೆಂಟ್ಸಿಗೆ ರಿಪ್ಲೈ ಮಾಡೋದು. ನೋಡ್ತೀನಿ ಇನ್ನೂ ಎಷ್ಟಿದೆ ಅಂತ ಗೊತ್ತಿಲ್ಲ. ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. Thank you so much. ಎಷ್ಟು ಸತಿ ನಾನು thanks ಹೇಳಿದ್ರು ಕಡಿಮೆನೇ. ಹಾಗೆ ಮೊನ್ನೆ US ಟ್ಯಾಕ್ಸ್ದು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದೆ ಅಲ್ವಾ, ನಂದು $33 ಅಷ್ಟು ನಂದು ಕಟ್ಟಾಗ್ಬಿಡ್ತು. ತುಂಬ ಮನಸ್ಸಿಗೆ ಹರ್ಟಾಯಿತು, ಅಷ್ಟೊಂದು ಕಟ್ಟಾಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿನೇ ನಾನು ಅದು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡ್ಬೋದಿತ್ತು. ನಾನು ಅವತ್ತು ಬಂದುಬಿಟ್ಟಿದೆಯಲ್ಲ, ಇನ್ನೇನು ಲಾಸ್ಟ್ ಟೈಮು ಕೂಡ ಕರೆಕ್ಟಾಗಿ ನಾನು ಫಿಲ್ ಮಾಡಿದ್ರಿಂದ ಈ ಸಲನೂ ಮಾಮೂಲಿ ನಾನು ಫಿಲ್ ಮಾಡೋಣ ಅಂತೇಳಿ ನಾನು ಹಿಂದಿಯವ್ರದ್ದು ಒಂದಷ್ಟು ಚಾನಲ್ಗಳನ್ನ ರೆಫರ್ ಮಾಡ್ಕೋತೀನಿ, ಅದರದ್ದು ಟ್ಯಾಕ್ಸ್ ಫಾರ್ಮ್ ಎಲ್ಲ ಫಿಲ್ ಮಾಡೋದಕ್ಕೆ. ಅವರೆಲ್ಲ ಸ್ವಲ್ಪ ರೆಫರ್ ಮಾಡಿಕೊಂಡು ನಾನು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿದೆ.
ಕನ್ನಡದಲ್ಲೂ ನಾನು ಕೆಲವ್ರದ್ದು ಟೆಕ್ ಚಾನಲ್ ಅವ್ರದ್ದೆಲ್ಲ ನೋಡ್ತೀನಿ, ಅವ್ರದ್ದು ನೋಡಿ ಟ್ಯಾಕ್ಸ್ ಫಾರ್ಮ್ ಎಲ್ಲ ಫಿಲ್ ಮಾಡಿದೆ. ಫಿಲ್ ಮಾಡಿ ನಾನು ಬಟ್ ಇನ್ ರಿವ್ಯೂ ಅಂತ ಬಂದಿತ್ತು ಅದು. ನಾನು ನಿಮಗೆ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ನೋಡಿ, ಯಾಕಂದರೆ ತುಂಬ ಜನ ಇದನ್ನು ಈ ಥರ ಪ್ರಾಬ್ಲಮ್ ತುಂಬ ಜನಕ್ಕೆ ಆಗಿರುತ್ತೆ. ಹಂಗಾಗೋಸ್ಕರ ಅದಕ್ಕೋಸ್ಕರ ನಿಮಗೆ ಸೊಲ್ಯೂಷನ್ ಏನು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ನಂದೀಗ ಪ್ರಾಬ್ಲಮ್ ಸಾಲ್ವ್ ಆಯಿತು. ಹಂಗಾಗಿ ಇನ್ ರಿವ್ಯೂ ಅಂತ ಬಂತು. ನನಗೆ ಎಷ್ಟು ಟೆನ್ಷನ್ ಆಯಿತು. ನಾನು 17ನೇ ತಾರೀಕು ಮಾಡಿದ್ದಿದ್ದು, 17ನೇ ತಾರೀಕಿಂದ ಇದೇ ಥರ ಆಗ್ತಾಯಿತ್ತು. ಮತ್ತು ನಮಗೆ ಪ್ಯಾನ್ ಕಾರ್ಡೆಲ್ಲ ನಾನು ಸಬ್ಮಿಟ್ ಮಾಡಿದೆ. ಅಲ್ಲಿ ಪ್ಯಾನ್ ಕಾರ್ಡು ಕೇಳ್ತು, ಏನಾದರೂ ಡಾಕ್ಯುಮೆಂಟ್ಸ್ ಬೇಕು ಗೌರ್ಮೆಂಟು ಇರೋದು ಅಂತೇಳಿ ಪ್ಯಾನ್ ಕಾರ್ಡ್ ಸಬ್ಮಿಟ್ ಮಾಡಿದೆ. ಆದರೂ ಕೂಡ ಅದೊಂದು 3-4 ಡೇಸ್ ಆದ್ರೂ ಇನ್ ರಿವ್ಯೂ ಇತ್ತು. ಏನಾದರೂ ಮಿಸ್ಟೇಕ್ ಮಾಡಿದ್ದೀನಾ ಅಂತೇಳ್ಬಿಟ್ಟು ಮತ್ತೊಂದು ಸತಿ ಹೋಗ್ಬಿಟ್ಟು ಮತ್ತೆ 2 ಸಲ ನಾನು ಟ್ಯಾಕ್ಸು ಫಾರ್ಮ್ನ ಫಿಲ್ ಮಾಡಿದೆ. ಸೇಮ್ ಅದೇ ಥರ ಆಯಿತು. ಒಂದು 2-3 ಡೇಸ್ ಆದಮೇಲೆ ಯಾಕೋ ಒಂಥರ ಆತಂಕ ಆಯಿತು. ಯಾಕೆ ಆತಂಕ ಆಯಿತು ಅಂತೇಳಿದರೆ, ಸ್ಟಾರ್ಟಿಂಗ್ ನಂದು $133 ಬರಬೇಕಿತ್ತು ಪೇಮೆಂಟ್. ಅದು ನಂದು 2 ಮಂತ್ಸ್ ಸ್ಯಾಲ್ರಿ. ನಾನು 2 ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ, 2 ಮಂತ್ಸ್ ಸ್ಯಾಲ್ರಿ ಅದು. ಹಂಗಾಗಿ ಈ ಮಂತ್ ನನಗೆ ಒಂದು $133 ಬರುತ್ತೆ ಅಂತ ತುಂಬ ಖುಷಿಯಾಗಿದೆ. $133 ನೀವು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬರಬೇಕಿತ್ತು ಅಂತೇಳಿ. ಆಮೇಲೆ ಕನ್ವರ್ಟ್ ಮಾಡೋಣ ಅಂತೇಳಿ ಸಾರಿ ಇದು ನೋಡಿದೆ ಟ್ಯಾಕ್ಸು. ಆಮೇಲೆ ಈ ಥರ ಆಯ್ತಲ್ಲ, $133 10ನೇ ತಾರೀಕಿಗೆ ತೋರಿಸ್ತಾ ಇದ್ದಿದ್ದು. 10ನೇ ತಾರೀಕಲ್ಲಿ ನಮಗೆ ಯೂಟ್ಯೂಬ್ ಅಡ್ಸೆನ್ಸ್ ಅಕೌಂಟಲ್ಲಿ ತೋರಿಸುತ್ತೆ. ಅಲ್ಲಿ ನಾನು ನೋಡಿದಾಗ $133 ಇತ್ತು. ನಾನು 17ನೇ ತಾರೀಕಿದ್ದು ಟ್ಯಾಕ್ಸ್ ಎಲ್ಲ ಫಾರ್ಮೆಲ್ಲ ಫಿಲ್ ಮಾಡಿದ್ಮೇಲೆ ಆಮೇಲೆ ಇದ್ದಿದ್ದು ಇದೇನು ಪ್ರಾಬ್ಲಮ್ ಆಯಿತು ಅಂತಂದರೆ, ಸಡನ್ನಾಗಿ $33 ಅದು ಡಿಡಕ್ಟ್ ಆಯಿತು. ಒಂಥರ ಸಖತ್ತು ಬೇಜಾರಾಗ್ಬಿಡ್ತು. $33 ಹೋಗ್ಬಿಡ್ತಲ್ಲ ಅಂತೇಳ್ಬಿಟ್ಟು ಒಂಥರ ಸಖತ್ ಸಂಕಟ ಆಗ್ಬಿಡ್ತು. $33 ಅಂದರೆ ನಿಮಗೆ ಕೌಂಟ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ, 3000 ಸಮಥಿಂಗ್ ಹತ್ತತ್ರ ಆಗುತ್ತದು. ಅಷ್ಟು ಹೋಗ್ಬಿಡ್ತು, ಒಂಥರ ಸಂಕಟ ಆಗ್ಬಿಡ್ತು, ಇಷ್ಟೊಂದು ಹೋಗ್ಬಿಡ್ತಲ್ಲ ದುಡ್ಡು ಅಂತೇಳಿ. ಯಾಕಂದರೆ 2 ಮಂತ್ಸಿಂದ ಸ್ಯಾಲ್ರಿ ನಾನು ಅದು ಇದ್ದಿದ್ದು. ಈ ಮಂತೆಲ್ಲ ನಾನು ಮಾಡಿದ್ದೀನಿ, ಬಟ್ ನಾನು ಲಾಸ್ಟ್ ಮಂತ್ ಅಂದರೆ ಆಗಸ್ಟು ಮತ್ತು ಜುಲೈ ಆಗಸ್ಟದು ಸ್ಯಾಲ್ರಿ ಅದು ನಂದು. ಹಾಗಾಗಿ ಸಖತ್ ಬೇಜಾರಾಯಿತು, ಅಯ್ಯೋ ಏನಪ್ಪ ಇಷ್ಟೊಂದು ಅಂತೇಳಿದರೆ. ಒಂದು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿಗೆ ಸ್ವಲ್ಪ ಸಪೋರ್ಟ್ ಆಗುತ್ತೆ, ಫೈನಾನ್ಷಿಯಲಿ ಮಗಳ ಎಜುಕೇಷನಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದನೇ ನಾನು ಯೂಟ್ಯೂಬ್ ಮಾಡ್ತಾಯಿರೋದು. ಹಿಂಗಿರ್ಬೇಕಾದ್ರೆ ಮತ್ತೆ ಅಷ್ಟೊಂದು ಹೋಯ್ತಲ್ಲ ಅಂತ ಒಂಥರ ಸಂಕಟ ಆಗ್ಬಿಡ್ತು. ತುಂಬ ತಲೆ ಕೆಡಿಸ್ಕೊಂಡು ಮತ್ತೆ 20ನೇ ತಾರೀಕು ಮತ್ತೆ ನಾನು ಏನು ಮಾಡಿದೆ, ಮತ್ತೆ ಒಂದು ಸತಿ ನಾನು ಫಾರ್ಮ್ನ ಫಿಲ್ ಮಾಡಿದೆ. US ಟ್ಯಾಕ್ಸ್ದು ಫಾರ್ಮ್ ಫಿಲ್ ಮಾಡಿ ಸೇಮ್ ಇನ್ ರಿವ್ಯೂ ಅಂತ ಬಂತು. ಏನಾದರೂ ಮಿಸ್ಟೇಕ್ ಮಾಡಿದ್ದೀನ ಅಂತೇಳ್ಬಿಟ್ಟು ಮತ್ತೆ ಪ್ಯಾನ್ ಕಾರ್ಡನ್ನ ಸಬ್ಮಿಟ್ ಮಾಡಿ ಅದೆಲ್ಲ ಮಾಡಿ ಆದಮೇಲೆ ಸರಿ ಆಯಿತು, ಯೂಟ್ಯೂಬ್ ಕಮ್ಯುನಿಟಿ ಹತ್ರ ನಾವು ಕೇಳೋಣ, ಹೆಲ್ಪ್ ಕೇಳೋಣ ಅಂತೇಳ್ಬಿಟ್ಟು ಯೂಟ್ಯೂಬ್ ಕಮ್ಯುನಿಟಿ ಇರುತ್ತೆ ನಮಗೆ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನಮಗೆ ಕ್ರೋಮದಲ್ಲಿ ಹೋದರೆ ನಮಗೆ ಸಿಗುತ್ತಲ್ಲಿ. ನಾನು ಅದರದ್ದು ಸ್ಕ್ರೀನ್ಶಾಟ್ ಕೂಡ ನಾನು ಹಾಕ್ತೀನಿ ನೋಡಿ, ಎಲ್ಲಿ ಅಂತೇಳ್ಬಿಟ್ಟು. ಅಲ್ಲಿಂದ ಹೋಗ್ಬಿಟ್ಟು ಅದನ್ನು ನಾವು ಟಚ್ ಮಾಡಿದ್ರೆ ಅವರು ನಮ್ಮ ಜೊತೆ ಚಾಟ್ ಮಾಡ್ತಾರೆ. ಸುಮಾರೊಂದು 2-3 ಟೈಮ್ಸು ನಾನು ಅವ್ರ ಜೊತೆ ಒಂದು 20ನೇ ತಾರೀಕು ಒಂದು ಸತಿ ಚಾಟ್ ಮಾಡಿದೆ, ಮತ್ತು 22nd ಒಂದು ಸತಿ ಮತ್ತೆ ಚಾಟ್ ಮಾಡಿದೆ.
ಏನೂ ಆಗಲ್ಲ, ಸರಿಯಾಗುತ್ತೆ ನಿಮ್ಮ. ಮತ್ತೆ ಅವರೆಲ್ಲ ಹೋಗಿ ನಂದು ಅಡ್ಸೆನ್ಸ್ ಅಕೌಂಟಲ್ಲಿ ನಾನು ಮಾಡಿರೋ ಮಿಸ್ಟೇಕ್ಸ್ ಏನಿದೆ ಅಂತೆಲ್ಲ ನೋಡಿದ್ರು. ಯಾವುದೇ ರೀತಿ ಮಿಸ್ಟೇಕ್ಸ್ ಇರಲಿಲ್ಲ ಅದರಲ್ಲಿ. US ಅಲ್ಲಿ ಜಾಸ್ತಿ ಜನ ನಮ್ಮದು ವೀಡಿಯೋಸ್ ನೋಡಿದ್ರೆ ಇಷ್ಟೊಂದು ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತ ಅಂದರು. US ಅಲ್ಲಿ ತುಂಬ ಜನ ನೋಡ್ತಾ ಇದ್ದಾರೆ ಅಂತ ಕೂಡ ಅಂದರು. ಅದು ಕನ್ವರ್ಸೇಷನ್ ಎಲ್ಲ ನಮಗೆ ಮೇಲಲ್ಲಿ ಕಳಿಸ್ತಾರೆ. ಆಮೇಲೆ ಸರಿ ಅಂತೇಳ್ಬಿಟ್ಟು ಅವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲ ಆಗಿ ತುಂಬ ಖುಷಿಯಾಯಿತು. ಕರೆಕ್ಟಾಗಿ ತುಂಬ ಚೆನ್ನಾಗಿ ಅವರು ನಮಗೆ ರೆಸ್ಪಾಂಡ್ ಮಾಡ್ತಾರೆ. ಆದರೆ ಏನಂದರೆ ಕ್ಯೂ ಇರುತ್ತೆ, ಹಗ್ಲೊತ್ತೆಲ್ಲ ಕ್ಯೂ ಇರುತ್ತೆ. ತುಂಬ ಜನ ಇದ್ದರು, ಅವ್ರ ಪ್ರಾಬ್ಲಮ್ಸ್ ಇದ್ದರೆ ಯೂಟ್ಯೂಬ್ ಸೊಲ್ಯೂಷನ್ಸ್ನ ಕೇಳ್ತಾ ಇರ್ತಾರೆ. ನಂದು ಸ್ಟಾರ್ಟಿಂಗ್ ಮಾಡಿದಾಗ ಒಂದು 2-3 ಮೆಂಬರ್ಸ್ ಕ್ಯೂ ಇತ್ತು. ಅದಾದಮೇಲೆ ನಾನು ನೈಟು ಮಿಡ್ ನೈಟಲ್ಲಿ ಮಾಡಿದೆ. 2 ಗಂಟೆ, 1:30 2 ಗಂಟೆ ಟೈಮಲ್ಲಿ ನಾನು ಅವ್ರ ಜೊತೆ ಚಾಟ್ ಮಾಡಿದೆ. ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು. ನಿನ್ನೆ ನೈಟು ನನಗೆ ಸಕ್ಸಸ್ಫುಲಿ ಅಪ್ರೂವ್ಡ್ ಅಂತ ಹೇಳ್ಬಿಟ್ಟು ನನಗೆ ಬಂತು ಅಡ್ಸೆನ್ಸ್ ಅಕೌಂಟಲ್ಲಿ. ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ಇಷ್ಟು ಎಫರ್ಟ್ ಹಾಕಿ, ಈ ಮಂತು ಕೂಡ ತುಂಬ ಎಫರ್ಟ್ ಹಾಕಿ ಡೈಲಿ ನಾನು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಈ ಮಂತು ನನಗೆ 1 ಮಂತ್ ಸ್ಯಾಲ್ರಿ ಬರುವಷ್ಟು ಇದೆ. $100 ರೀಚ್ ಮಾಡಿದ್ದೀನಿ ಆಲ್ರೆಡಿ ಈಗ ನಾನು. ಹಂಗಾಗ್ಬಿಟ್ಟು ನಂಗೆ ಒಂಥರ ಖುಷಿ ಆಯಿತು. ಸದ್ಯಪ್ಪ ನಾನು $100 ಈ ಸಲ ಮಾಡಿದ್ದೀನಿ ಅಂತೇಳಿ. ತುಂಬ ಮಂತ್ ಆಗಿಬಿಟ್ಟಿದೆ ನಾನು $100 ಸ್ಯಾಲ್ರಿ ತೊಗೊಂಡು. ಈ ಮಂತ್ ಈ ಮನೆಗೆ ಬಂದು ಸ್ಟಾರ್ಟಿಂಗು ಬಂದ್ವಲ್ವ, ಆವಾಗ ಒಂದು ಮಂತಲ್ಲಿ ನಾನು $100 ತೊಗೊಂಡೆ. ಅದು ಬಿಟ್ಟರೆ ನಾನು ನನ್ನ ಚಾನಲಲ್ಲಿ $100 ಮಾಡೋಕ್ಕೆ 2 ಮಂತ್ಸ್ ಆಗ್ತಾಯಿತ್ತು. ಈ ನಡುವೆ ಆ ಥರ ಆಗ್ತಾಯಿತ್ತು. ನಾನು ವೀಡಿಯೋಸ್ ಕೂಡ ಸರಿಯಾಗಿ ಶೇರ್ ಮಾಡ್ತಿರಲಿಲ್ಲ. ನನ್ನದೇ ಆದಂಥ ಹೆಲ್ತ್ ಇಶ್ಯೂಸ್ ಇತ್ತಲ್ವ, ಹಂಗಾಗಿ ಅದ್ರ ಕಡೆಯಿಂದ ಸರಿಯಾಗಿ ಯಾವುದು ವೀಡಿಯೋಸ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಸದ್ಯ ದೇವ್ರ ದಯೆಯಿಂದ ಈ ಮಂತು ಸ್ವಲ್ಪ ಆಗಿದೆ. ಇನ್ನೂ ಕೂಡ ಡೈಲಿ ವೀಡಿಯೋಸ್ ಮಾಡಬೇಕಂತಲೇ ಅಂದ್ಕೋತಾ ಇದ್ದೀನಿ. ನೋಡೋಣ, ಮ್ಯಾಕ್ಸಿಮಮ್ ಎಷ್ಟೆಲ್ಲ ಆಗುತ್ತೆ ಅಷ್ಟು ಮಾಡೋಣ. ಇವಾಗ ಒಂದು ವೀಕಿಂದ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ತನಗೂ ಕೂಡ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಅವಳ ಕಡೆನೂ ಗಮನ ಹರಿಸ್ಬೇಕು. ಅದ್ರ ಮಧ್ಯದಲ್ಲಿ ನಾನು ಎಡಿಟಿಂಗು ಮತ್ತು ವೀಡಿಯೋ ಮಾಡೋದು ಅದೆಲ್ಲ ಸರಿ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪನೇ ಈ ಎಕ್ಸಾಮ್ ಮುಗಿಯೋ ತನಕ ಒಂಚೂರು ಒಂದೊಂದು ದಿನ ಹಾಕ್ತಾಯಿದ್ದೀನಿ. ಒಂದೊಂದು ದಿನ ಮಾತ್ರ ಹಾಕೋಕ್ಕಾಗಿಲ್ಲ. ಒಂದು 2-3 ಡೇಸು ಈ ಮಂತಲ್ಲಿ ನಾನು ಹಾಕೋಕ್ಕಾಗಲಿಲ್ಲ. ಖುಷಿ ಆಯಿತು ಈ ಮಂತು $100 ರೀಚ್ ಮಾಡಿದ್ದೀನಿ ಅಂತೇಳಿ. ಸೊ ಯಾರಿಗಾದ್ರೂ ಈ ಥರ US ಟ್ಯಾಕ್ಸ್ದು ಪ್ರಾಬ್ಲಮ್ ಇತ್ತು ಅಂತಂದರೆ ನಾನಲ್ಲಿ ಮೇಲೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ನೀವು ಹೋಗ್ಬಿಟ್ಟು ಅದನ್ನು ಒತ್ತಿದ್ರೆ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ. ಅವರು ಅವ್ರ ಜೊತೆ ಚಾಟ್ ಮಾಡ್ಬೋದು ಕಮ್ಯುನಿಟಿ ಅವ್ರ ಹತ್ರ, ಯೂಟ್ಯೂಬ್ ಕಮ್ಯುನಿಟಿ ಅವ್ರ ಹತ್ರ. ಸೊ ಅವ್ರ ಜೊತೆ ಚಾಟ್ ಮಾಡೋದ್ರಿಂದ ನಿಮ್ಮ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಳ್ಬೋದು. ರೆಸ್ಪಾಂಡ್ ಮಾಡ್ತಾರೆ, ತೊಂದರೆ ಇಲ್ಲ. ಓಕೆ,
ಕ್ಯಾರೆಟನ್ನೆಲ್ಲ ಸಣ್ಣದಾಗಿ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಕ್ಯಾರೆಟ್ ಫ್ರೈ ಥರ, ಅಂದರೆ ಪಲ್ಯ ಥರ ಮಾಡ್ತಾಯಿದ್ದೀನಿ. ಹಂಗೇ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ ಹೀರೆಕಾಯಿ ಸಾಂಬಾರು ಮಾಡೋದಕ್ಕೆ. ಸಾಂಬಾರು ರೆಸಿಪಿ ನಾನು ತೋರಿಸ್ತಿಲ್ಲ, ತುಂಬ ಸತಿ ತೋರಿಸಿರೋದ್ರಿಂದ ಹೀರೆಕಾಯಿ ಫ್ರೆಶ್ ಇತ್ತು ಅಂತೇಳಿ ಇವತ್ತು ಕೂಡ ಹೀರೆಕಾಯಿ ತಂದು ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ವಾರಕ್ಕೆ ಒಂದು ಸತಿನಾದರೂ ಹಂಗೆ ಹಂಗೆ ಹೀರೆಕಾಯಿ ಸಾಂಬಾರು ಮಾಡ್ತಾನೆ ಇರ್ತೀನಿ. ಹಾಗೆಯೇ ಇವಾಗ ಕ್ಯಾರೆಟ್ ಫ್ರೈ ಮಾಡೋಣ, ಅಂದರೆ ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಈಗ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ.
ಎಣ್ಣೆ ಎಲ್ಲ ಈಗ ಬಿಸಿ ಆಯಿತು. ಇವಾಗ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಸ್ವಲ್ಪ ಚಿಟಪಟ ಅಂತ ಇರಲಿ. ಅಷ್ಟರಲ್ಲಿ ಈಗ ನಾನು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ನೀವು ಇದಕ್ಕೆ ಬೇಕಂದರೆ ಸ್ವಲ್ಪ ಇಂಗು ಕೂಡ ಹಾಕ್ಕೋಬೋದು. ನಾನೇನು ಇಂಗನ್ನ ಸೇರಿಸ್ತಾ ಇಲ್ಲ, ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಇದ್ರ ಜೊತೆ ಬೇಕಾದ್ರೆ ಉದ್ದಿನಬೇಳೆನೂ ಹಾಕ್ಕೋಬೋದು. ಹಾಗೆ ಬೆಳ್ಳುಳ್ಳಿನ ಒಂದು 6ರಿಂದ 7 ಇಲ್ಕು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ಕಟ್ ಮಾಡಿ, ಅಂದರೆ ಸಾರಿ ಜಜ್ಕೊಂಬಿಟ್ಟು ಹಾಕಿದ್ದೀನಿ. ಹಾಗೆಯೇ 2 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಮೀಡಿಯಮ್ ಸೈಜ್ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗೀಗ ಈರುಳ್ಳಿ ಎಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ಇದು, ರೊಟ್ಟಿಗೆ ಚಪಾತಿಗೆ ಚೆನ್ನಾಗಾಗುತ್ತೆ, ದೋಸೆ ಜೊತೆನೂ ತಿನ್ಬೋದು. ಕ್ಯಾರೆಟ್ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆಲ್ಲ ಹಂಗೆ ಕ್ಯಾರೆಟ್ ತಿನ್ನೋಕ್ಕೆ ಬೇಜಾರು ಮಾಡ್ಕೋತಾರೆ ಅಂದರೆ ಈ ಥರ ನೀವು ಪಲ್ಯ ಥರ ಮಾಡಿಕೊಡ್ಬೋದು. ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಕ್ಯಾರೆಟ್ ಕೂಡ ಸೇರಿಸ್ತೀನಿ. ಕ್ಯಾರೆಟ್ ತುರಿದು ಕೂಡ ಹಾಕೋಬೋದು ಅಥವಾ ಈ ಥರ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ಇದಕ್ಕೆ ಯಾವುದೇ ರೀತಿ ನೀರು ಹಾಕಿ ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಈ ಒಗ್ಗರಣೆಯಲ್ಲೇ ಈ ಕ್ಯಾರೆಟು ಬೆಂದು ಬಿಡುತ್ತೆ, ಆರಾಮಾಗಿ ಬೇಯಿಸ್ಕೊಬೋದು. ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕಷ್ಟೇ, ದೊಡ್ಡದಾಗಿ ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೋತೀವಿ ಅಂದರೆ ಒಂಚೂರು ನೀರು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಈ ಕ್ಯಾರೆಟು ಎಷ್ಟು ಬೇಕು, ಉಪ್ಪು ಎಷ್ಟು ಹಿಡಿಯುತ್ತೆ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇವಾಗ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಆಗಿದೆ. ಈಗ ಇದನ್ನು ನಾನು ಸಣ್ಣ ಉರಿ ಇಟ್ಕೊಂಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಿಸ್ಬಿಡ್ತೀನಿ. ಒಂದು 2 ನಿಮಿಷ ಆದಮೇಲೆ ಮತ್ತೆ ಓಪನ್ ಮಾಡಿಬಿಟ್ಟು ಮತ್ತೊಂದು ಸತಿ ಕೈ ಆಡಿಸ್ಬಿಟ್ಟು ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೀನಿ. ಯಾಕೆಂದರೆ ಇದು ತಳ ಸೀದ್ಬಿಟ್ರೆ ಅದಕ್ಕೋಸ್ಕರ ನಾವು ಒಂದು 2 ನಿಮಿಷ ಆದಮೇಲೆ ಮತ್ತೊಂದು ಸತಿ ಮುಚ್ಚಳ ತೆಗೆದ್ಬಿಟ್ಟು ಕೈ ಆಡಿಸ್ಬಿಟ್ಟು ಮತ್ತೆ ಇಡಬೇಕು. ನೋಡಿ, ಮತ್ತೊಂದು 3-4 ನಿಮಿಷ ಬಿಟ್ಟೆ, ಕ್ಯಾರೆಟ್ ಎಲ್ಲ ಬೆಂದೋಗ್ಬಿಟ್ಟಿದೆ ಆಲ್ಮೋಸ್ಟು. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪೌಡ್ರ್ ಹಾಕ್ತೀನಿ. ಹಾಗೆಯೇ ಖಾರಕ್ಕೆ ತಕ್ಕಾಗ ನೋಡಿಕೊಂಡು ಚಿಲ್ಲಿ ಪೌಡರು, ಅಂದರೆ ಆಲ್ರೆಡಿ 2 ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತೀನಿ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಗರಂ ಮಸಾಲ ಹಾಕೋದ್ರಿಂದ.
ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷದಷ್ಟು ಫ್ರೈ ಮಾಡ್ಕೋತೀನಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಬೆಂದು ಎಲ್ಲ ರೆಡಿಯಾಗಿದೆ. ಲಾಸ್ಟಲ್ಲಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಪಲ್ಯ ಅಥವಾ ಕ್ಯಾರೆಟ್ ಫ್ರೈ ರೆಡಿ ಆಗಿಬಿಡುತ್ತೆ. ಟೊಮೆಟೊ ಬೇಕಾದರೆ ಪಲ್ಯ ಥರ ಮಾಡ್ಕೋತೀವಿ ಅಂದರೆ ಟೊಮೆಟೊನೂ ನೀವು ಬೇಕಾದರೆ ಸೇರಿಸ್ಕೊಬೋದು. ಅಂದರೆ ಒಂಚೂರು ಟೊಮೆಟೊ ಇಷ್ಟಪಡುವಂಥವ್ರು ಸೇರಿಸ್ಕೊಬೋದು. ಆದರೆ ಈ ಥರ ಫ್ರೈ ಥರ ಮಾಡಿಕೊಂಡ್ರೇ ಇದು ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಬೇಕಂದರೆ ನೀವು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ಬೋದು. ನಾನು ತೆಂಗಿನಕಾಯಿ ತುರಿ ಏನು ಸೇರಿಸ್ತಾ ಇಲ್ಲ, ನೀವು ಬೇಕಂದರೆ ಸೇರಿಸ್ಕೊಳ್ಬೋದು. ಸ್ವಲ್ಪ ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಸ್ಟವ್ ಆಫ್ ಮಾಡೋದಷ್ಟೇ. ಕ್ಯಾರೆಟ್ ಪಲ್ಯ ಅಥವಾ ಕ್ಯಾರೆಟ್ ಫ್ರೈ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಾಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಮಕ್ಳಿಗೆ ಲಂಚ್ ಬಾಕ್ಸಿಗೆ ಈ ರೀತಿ ಮಾಡಿಕೊಡ್ಬೋದು. ಪಲ್ಯ ಅಂತೂ ರೆಡಿ ಆಯಿತು. ಹಾಗೆಯೇ ಹೀರೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ಮುದ್ದೆಗೆ ಸರಿಯಾಗೋದಿಲ್ಲ, ಬರೀ ಅನ್ನ ಊಟ ಮಾಡೋದಕ್ಕೆ ಸರಿಯಾಗುತ್ತೆ ಹೀರೆಕಾಯಿ ಸಾಂಬಾರು. ತೆಂಗಿನಕಾಯಿ ಎಲ್ಲ ಹಾಕಿದರೆ ಮುದ್ದೆ ಊಟ ಮಾಡ್ಬೋದು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನೇನು ಮುದ್ದೆ ಮಾಡಲಿಲ್ಲ, ಬರೀ ರೈಸ್ ಮಾಡಿದೆ. ತನುನು ಇವಾಗ ಓದ್ಕೋತಾ ಇದ್ದಾಳೆ.
ತೋ ಬಾತನು, ಬೇಗ ಟೈಮ್ ಆಯಿತು.
ಒಂದು ಟೈಮಲ್ಲಿ ಚಿನ್ನಿ, ನಾನು ಊಟ ಮಾಡಿ ಮಲಗಿ ಸುಸ್ತಾಗಿ ಮಲಗ್ಬಿಟ್ಟಿರ್ತೇನಲ್ಲ, ಅವಾಗ ನನ್ನ ಪಕ್ಕ ಬಂದು ತಲೆಗೆ ಎಣ್ಣೆ ಹಾಕೋದು ನಮ್ಮಮ್ಮ. ಇವಾಗ ಏನೂ ಇಲ್ಲ, ಏನು ಮಾಡೋದು? ಎಷ್ಟು ಆವಾಗೆಲ್ಲ ಅಷ್ಟು ಇದು ನೋಡ್ತಾಯಿದ್ರು, ಇವಾಗ ಎಂಥದ್ದು ನೋಡಲ್ಲ. ಏನು ಮಾಡೋಕ್ಕಾಗುತ್ತೆ? ವಯಸ್ಸಾಗ್ತಾ ಆಗ್ತಾ ಚೇಂಜ್ ಆಗ್ಬಿಡ್ತಾರೆ ಜನ.
ನಿನ್ನ ನೋವನ್ನ ವ್ಯಕ್ತಪಡಿಸ್ತಾ ಇದೆಯಲ್ಲ ನಿನ್ನ ಮಗಳ ಹತ್ರ.
ಫ್ಯಾನ್ ಹಾಕು. ಮುಂಚೆ ನೀನು ಹಂಗೆ ಮಾಡ್ತಾ ಇದ್ದಿದ್ದು, ನಾ ಟಯರ್ಡಾಗಿ ಮಲಗಿದ್ರೆ ತಲೆಗೆ ಎಣ್ಣೆ ಹಚ್ತಾ ಇದ್ದೆ ನೀನು ಬಂದು.
ಹ್ಞೂ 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 ತಲೆಲ್ಲ ಕೂದಲೆಲ್ಲ ಹೋಯ್ತಲ್ಲ, ಇನ್ನೇನಕ್ಕೆ ಎಣ್ಣೆ?
ಇವಾಗ ಹಚ್ಚಲ್ಲ. ಹ್ಞೂ, ಇವಾಗ ನಿನಗೆ
ರಾತ್ರಿ 1:30 ಆಗಿದೆ. ಇವಾಗ ಬಾಲ್ಕನಿ ಡೋರ್ ತೆಗೆದ್ಬಿಟ್ಟು ನೋಡ್ತಾ ಇದ್ದೀನಿ. ಯಾರೋ ಬೈಕಲ್ಲಿ ಒಂದು ಮಗುನ ಕೂರಿಸ್ಕೊಂಡೋದ್ರು. ಆ ಮಗು ವಿಪರೀತವಾಗಿ ಕಿರ್ಚಾಡ್ತಾ ಇತ್ತು. 2 ರೌಂಡ್ ಹೋದರು, ಹಿಂಗೆ ಹೋದರು, ಮತ್ತೆ ಮೇಲಕ್ಕೆ ಹೋದರು, ಮತ್ತೆ ಕೆಳಗಡೆ ಹೋದರು. ಮೇನ್ ರೋಡ್ ಆಗಿರೋದ್ರಿಂದ ಈ ಥರ ಎಲ್ಲ ಕೇಳಿಸ್ತಾ ಇರುತ್ತೆ. ನನಗೆ ನಿಜವಾಗ್ಲೂ ಆತಂಕ ಶುರುವಾಯಿತು. ಏನಪ್ಪ ಇದು, ಯಾರು ಹಿಂಗೆ ಕಿರ್ಚಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಯಾವುದೋ ಮಗು.
ಅಲ್ಲಿ ನಮ್ಮನೆಯಿಂದ ಮುಂದೆ ಡೌನಿಗೆ ಹೋಗಿ ಅಲ್ಲಿ ಸ್ಟಾಪ್ ಮಾಡಿದ್ರು, ಅಲ್ಲೂ ಕೂಡ ಕಿರ್ಚಾಡ್ತಾಯಿತ್ತು. ಆಮೇಲೆ ಮತ್ತೆ ಬೈಕ್ ಸ್ಟಾರ್ಟ್ ಮಾಡಿ ತೊಗೊಂಡೋದ್ರು. ನನಗೆ ಏನು ಎಂತು ಅಂತ ಒಂಥರ ಆತಂಕ ಶುರುವಾಗಿ ಬಾಲ್ಕನಿ ಡೋರ್ನ ಓಪನ್ ಮಾಡಿ ನೋಡಿದೆ. ಬಟ್ ಇಷ್ಟೊತ್ತಲ್ಲಿ ಬಾಲ್ಕನಿ ಡೋರೆಲ್ಲ ಓಪನ್ ಮಾಡಿ ನೋಡೋದೊಂಥರ ಭಯನೇ. ಆದರೆ ಬೈಕ್ ಸೌಂಡ್ ಕೇಳಿಸ್ತಲ್ವ, ಹಂಗಾಗ್ಬಿಟ್ಟು ಧೈರ್ಯವಾಗಿ ನೋಡಿದೆ. ಬಟ್ ಅಲ್ಲಿ ಏನೂ ಗೊತ್ತಾಗಲಿಲ್ಲ ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ.